ಪ್ರೀತಿಯ ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ Suchitra Excellent Classes ಆತ್ಮೀಯವಾದಂತಹ ಸ್ವಾಗತ. ಇವತ್ತಿನ ದಿನ ನಾವು ಆರನೆಯ ತರಗತಿಯ ತೃತೀಯ ಭಾಷೆಯಾಗಿರುವಂತಹ ಹಿಂದಿ ವಿಷಯದಲ್ಲಿನ ಪಾಠ ಪಂಚ್ವೀಸ್ ವನಮಹೋತ್ಸವ್ ಈ ಒಂದು ಪಾಠವನ್ನು ಅಭ್ಯಾಸ ಮಾಡೋಣ. ನೋಡಿ, ಪಾಠ ಪಂಚ್ವೀಸ್ ಅಂದರೆ ಪಾಠ ಇಪ್ಪತ್ತೈದು ವನಮಹೋತ್ಸವ. ವನಮಹೋತ್ಸವ ಅನ್ನುವಂಥ ಒಂದು ಪಾಠದ ಸಂಪೂರ್ಣ ವಿವರಣೆಯನ್ನು ಇವತ್ತಿನ ದಿನ ನಾವು ಅಭ್ಯಾಸ ಮಾಡೋಣ. ಹಾಗೆ ಹೊಸ ಪದಗಳ ಅರ್ಥಗಳನ್ನು ಕೂಡ ಒಂದು ಈ ವಿಡಿಯೋದಲ್ಲಿ ನೋಡೋಣ. ಸರಿನಾ ಮಕ್ಕಳೇ? ಎಲ್ಲರೂ ಕೂಡ ಪೂರ್ತಿ ವಿಡಿಯೋನ ನೋಡಿ ಪಾಠವನ್ನು ಅರ್ಥೈಸಿಕೊಳ್ಳಿ, ಹಾಗೆಯೇ ಹೊಸ ಪದಗಳ ಅರ್ಥಗಳನ್ನು ಕೂಡ ಬರೆದುಕೊಳ್ಳಿ. ಸರಿನಾ? ಸರಿ. ಪಾಠ ಪಾಠ ಪಂಚ್ವೀಸ್ ವನ್ ಮಹೋತ್ಸವ್. ನೋಡಿ, ಗುರೂಜಿ, ಇಲ್ಲಿ ಒಂದು ಸಂಭಾಷಣೆ ಇದೆ ಗುರುಗಳು ಮತ್ತು ಮಕ್ಕಳ ನಡುವೆ. ಸರಿನಾ ಮಕ್ಕಳೇ? ನೋಡಿ, ಗುರೂಜಿ ಹೇಳ್ತಾರೆ, ಅಂದರೆ ಗುರುಗಳು ಹೇಳ್ತಾರೆ ಏನಂತೆ ಏನಂತ, ಬಚ್ಚೋ ಆಜ್ ಹಮಾರೆ ಸ್ಕೂಲ್ ಮೇ ವನ ಮಹೋತ್ಸವ ಹೈ. ಮಕ್ಕಳೇ, ಇವತ್ತು ನಮ್ಮ ಶಾಲೆಯಲ್ಲಿ ವನ ಮಹೋತ್ಸವ ಇದೆ ಅಂತ ಹೇಳ್ತಾರೆ. ರಮೇಶ್ ಅನ್ನುವಂಥ ಹುಡುಗ ಕೇಳ್ತಾನೆ, ಗುರೂಜಿ ಸ್ಕೂಲ್ ಮೇ ವನ ಮಹೋತ್ಸವ ಕ್ಯೂ ಮನಾತೆ ಹೈ? ಗುರುಗಳೇ, ಶಾಲೆಯಲ್ಲಿ ವನ ಮಹೋತ್ಸವವನ್ನು ಯಾಕೆ ಆಚರಣೆ ಮಾಡ್ತಾರೆ ಅಂತ ಕೇಳಿದಾಗ ಗುರುಗಳು ಹೇಳ್ತಾರೆ, ಪಾಂಚ್ ಜೂನ್ ವಿಶ್ವ ಪರ್ಯಾವರಣ ದಿವಸ ಹೈ, ಇಸ್ಲಿಯೇ ವನ ಮಹೋತ್ಸವ ಮನಾ ರಹೆ ಹೈ. ಐದು ಜೂನ್ ಅಂದರೆ ಜೂನ್ ಐದನೇ ತಾರೀಕಿನಂದು ವಿಶ್ವ ಪರ್ಯಾವರಣ ದಿವಸ ಅಂದರೆ ವಿಶ್ವ ಪರಿಸರ ದಿನಾಚರಣೆ ಇದೆ. ಪರ್ಯಾವರಣ ಅಂದರೆ ಪರಿಸರ, ವಿಶ್ವ ಪರಿಸರ ದಿನಾಚರಣೆ ಇದೆ. ಅದಕ್ಕಾಗಿ ಶಾಲೆಯಲ್ಲಿ ವನ ಮಹೋತ್ಸವವನ್ನು ಆಚರಣೆ ಮಾಡುತ್ತೇವೆ ಅಂತ ಗುರುಗಳು ವಿವರಣೆಯನ್ನು ಹೇಳ್ತಾರೆ. ಆಗ ಆಶಾ ಅನ್ನುವಂಥ ವಿದ್ಯಾರ್ಥಿನಿ ಕೇಳ್ತಾಳೆ, ಗುರುಜಿ ವಿಶ್ವ ಪರ್ಯಾವರಣ ದಿವಸ ಕಾ ಮಹತ್ವ ಕ್ಯಾ ಹೈ?
ಗುರುಗಳೇ, ವಿಶ್ವ ಪರ್ಯಾವರಣ ಅಂದರೆ ವಿಶ್ವ ಪರಿಸರದ ದಿವಸದ ಒಂದು ಮಹತ್ವ ಏನಿದೆ ಅಂತ ಕೇಳಿದಾಗ ಗುರುಗಳು ಹೇಳ್ತಾರೆ, ಪರ್ಯಾವರಣ ಕೆ ಪ್ರತಿ ಜಾಗೃತಿ ಲಾನೆ ಕೆ ಲಿಯೇ ಯಹ ದಿವಸ್ ಮನಾಯ ಜಾತಾ ಹೈ. ನೋಡಿ, ಗುರುಗಳು ಹೇಳ್ತಾರೆ, ಪರಿಸರದ ಬಗ್ಗೆ ಜಾಗೃತಿಯನ್ನು ಮೂಡಿಸಲಿಕ್ಕೆ, ಜನರಲ್ಲಿ ಜಾಗೃತಿಯನ್ನು ಮೂಡಿಸುವ ಸಲುವಾಗಿ ಈ ಒಂದು ದಿನವನ್ನು ಆಚರಣೆ ಮಾಡಲಾಗುತ್ತದೆ ಅಂತ ಹೇಳಿದಾಗ ಜಾನ್ ಅನ್ನುವಂಥ ಹುಡುಗ ಪ್ರಶ್ನೆ ಕೇಳ್ತಾನೆ, ಗುರುಜಿ ಹಮೇ ಕ್ಯಾ ಕರ್ನಾ ಚಾಹಿಯೇ, ಹೇಳಿ ಗುರುಗಳೇ ನಾವೇನು ಮಾಡಬೇಕೀಗ ಅಂತ ಕೇಳಿದಾಗ ಗುರುಗಳು ಹೇಳ್ತಾರೆ, ಹಮೇ ಪೇಡ್ ಪೌಧೋ ಕೋ ಬಚ ಬಚಾನಾ ಚಾಹಿಯೇ, ಉನ್ಕೆ ಚಾರೋ ತರಫ್ ತಾರೋ ಕಿ ಬಾಡ್ ಲಗ್ ಲಗಾನಿ ಚಾಹಿಯೇ. ನೋಡಿ, ಗುರುಗಳು ಹೇಳ್ತಾರೆ, ನಾವು ಗಿಡ ಮರಗಳನ್ನು ರಕ್ಷಣೆ ಮಾಡಬೇಕು. ಏನಂತ ಹೇಳ್ತಾರೆ? ಗಿಡ ಮರಗಳನ್ನು ರಕ್ಷಣೆ ಮಾಡಬೇಕು ನಾಲ್ಕೂ ದಿಕ್ಕುಗಳಲ್ಲಿ, ಸುತ್ತಲೂ ಕೂಡ. ಬಾಡಂದರೆ ವೃತ್ತ, ಅಂದರೆ ಸುತ್ತಲೂ ಕೂಡ ಗಿಡಗಳನ್ನು ನಾವು ಬೆಳೆಸಬೇಕು, ನಾಲ್ಕೂ ದಿಕ್ಕಿನಲ್ಲಿಯೂ ಗಿಡಗಳನ್ನು ಬೆಳೆಸಬೇಕು, ಅವುಗಳನ್ನು ರಕ್ಷಣೆ ಮಾಡಬೇಕು ಅಂತ ಗುರುಗಳು ಹೇಳ್ತಾರೆ. ರಶೀದ್ ಅವ್ರ ರಮೇಶ್ ಇಬ್ಬರು ಕೂಡ ಹೇಳ್ತಾರೆ ಏನಂತ, ಗುರುಜಿ ಹಮ್ ಪೇಡ್ ಜರೂರ್ ಲಗಾಯೆಂಗೆ, ನಾವು ಗಿಡಗಳನ್ನು ಖಂಡಿತವಾಗಿಯೂ ಬೆಳೆಸೋಣ, ಹಚ್ಚೋಣ ಅಂತ ಹೇಳ್ತಾರೆ. ಲತಾ ವ ಗೀತಾ, ಲತಾ ಮತ್ತು ಗೀತಾ ಹೇಳ್ತಾರೆ, ಹಮ್ ಉನ್ಕೆ ಚಾರೋ ತರಫ್ ತಾರೋ ಕಿ ಬಾಡ್ ಲಗಾಯೆಂಗಿ, ನಾವು ನಾಲ್ಕೂ ದಿಕ್ಕಿನಲ್ಲಿಯೂ ಕೂಡ ಏನು ಮಾಡೋಣ, ಗಿಡಗಳನ್ನು ಸುತ್ತಲೂ ಕೂಡ ವೃತ್ತದ ರೀತಿಯಲ್ಲಿ ಅವುಗಳನ್ನು ಹಚ್ಚೋಣ, ಬೆಳೆಸೋಣ ಅಂತ ಹೇಳ್ತಾರೆ. ರಾಕೇಶ್ ಹೇಳ್ತಾನೆ, ಗುರೂಜಿ ಮೈ ರೋಸ್ ಸಭಿ ಪೇಡೋಂ ಕೋ ಪಾನಿ ಡಾಲೂಂಗಾ, ನಾನು ಪ್ರತಿದಿನ ಎಲ್ಲ ಗಿಡಗಳಿಗೂ ನೀರನ್ನು ಹಾಕ್ತೀನಿ, ನೀರನ್ನು ಹಾಕಿ ಹಾಕಿ ಗಿಡಗಳನ್ನು ಬೆಳೆಸ್ತೀನಿ ಅಂತ ರಾಕೇಶ್ ಹೇಳುತ್ತಾನೆ. ಅರ್ಥ ಆಯ್ತಾ? ಮುಂದೆ ನೋಡಿ, ಗುರೂಜಿ ಹೇಳ್ತಾರೆ, ಅಚ್ಚಾ ಆओ ಸಬ್ಸೆ ಪಹಲೆ ಮುಖ್ಯಾದ ಮುಖ್ಯಾಧ್ಯಾಪಕ್ ಜಿ ಸೆ ಏಕ್ ಪೇಡ್ ಲಗಾ ಲಗವಾಯೆಂಗೆ. ಗುರೂಜಿ ಹೇಳ್ತಾರೆ, ಸರಿ ಒಳ್ಳೆಯದು, ಹಾಗಾದರೆ ಮೊದಲಿಗೆ ನಾವೇನು ಮಾಡೋಣಪ್ಪ ಅಂದ್ರೆ ನಮ್ಮ ಶಾಲೆಯ ಮುಖ್ಯಾಧ್ಯಾಪಕರಾಗಿರ್ತಕ್ಕಂಥವ್ರನ್ನ ಮುಖ್ಯಾಧ್ಯಾಪಕರಿಂದ ಅವರಿಂದ ಒಂದು ಗಿಡವನ್ನು ನಾವು ಮೊದಲಿಗೆ ಹಚ್ಚೋಣ ಬನ್ನಿ, ಅವ್ರ ಕೈಯಿಂದ ಗಿಡವನ್ನು ಹಚ್ಚಿಸೋಣ ಬನ್ನಿ ಅಂತ ಹೇಳ್ತಾರೆ. ಆಗ ಎಲ್ಲರೂ ಹೇಳ್ತಾರೆ, ಹಾಂ ಗುರುಜಿ. ಸಭಿ ಅಂದರೆ ಎಲ್ಲರೂ, ಹೌದಾ? ಎಲ್ಲರೂ ಕೂಡ ಏನು ಹೇಳ್ತಾರೆ, ಹಾಂ ಗುರುಜಿ ಹಮ್ ಸಭಿ ಪೇಡ್ ಲಗಾಯೆಂಗೆ, ಹಮ್ ಸಭಿ ಉನ್ಕಿ ರಕ್ಷಾ ಕರೆಂಗೆ. ಎಲ್ಲರೂ ಒಟ್ಟಾಗಿ ಹೇಳ್ತಾರೆ ಏನಂತ, ನಾವೆಲ್ಲರೂ ಗಿಡಗಳನ್ನು ಹಚ್ಚೋಣ, ಹಾಗೆ ಗಿಡಗಳ ರಕ್ಷಣೆಯನ್ನು ಮಾಡೋಣ ಅಂತ ಹೇಳ್ತಾರೆ. ಬಸಂತಿ, ಗುರೂಜಿ ಪೇಡ್ ಲಗಾನೆ ಸೆ ಅವ್ರ ಕ್ಯಾ ಕ್ಯಾ ಲಾಭ ಹೇ? ಬಸಂತಿ ಕೇಳ್ತಾಳೆ, ಗಿಡಗಳನ್ನು ಬೆಳೆಸೋದ್ರಿಂದ ಏನೇನು ಲಾಭ ಇದೆ ಮತ್ತೆ ಏನೇನು ಲಾಭ ಇದೆ ಅಂತ ಕೇಳಿದಾಗ ಗುರುಗಳು ಹೇಳ್ತಾರೆ, ಕೇಳಿ, ಸುನೋ ಅಂದರೆ ಕೇಳಿ, ಪೇಡೋ ಸೇ ವರ್ಷ ಹೋತಿ ಹೇ. ಪೇಡ್ ಅಂದರೆ ಗಿಡಗಳಿಂದ, ನಾವು ಗಿಡಗಳನ್ನ ಬೆ ಹೆಚ್ಚಾಗಿ ಬೆಳೆಸೋದ್ರಿಂದ ಮಳೆ ಆಗ್ತದ. ಶುದ್ಧ ಹವಾ ಮಿಲ್ತಿ ಹೇ, ಒಳ್ಳೆಯ ಶುದ್ಧವಾದ ಗಾಳಿ ಸಿಗ್ತದೆ ನಮ್ಗೆ. ಪೇಡೋ ಸೇ ಛಾಯಾ ಮಿಲ್ತಿ ಹೇ, ಗಿಡಗಳಿಂದ ನಮಗೆ ನೆರಳು ಸಿಗುತ್ತದೆ. ನೋಡಿ, ನಾವು ಗಿಡಗಳನ್ನು ಬೆಳೆಸೋದ್ರಿಂದ ಮಳೆ ಆಗುತ್ತೆ, ಒಳ್ಳೆಯ ಗಾಳಿ ಸಿಗುತ್ತೆ, ಹಾಗೆ ನಮಗೆ ನೆರಳು ಕೂಡ ಸಿಗುತ್ತೆ. ಅಷ್ಟೇ ಅಲ್ಲದೆ ಹಣ್ಣು ಹಂಪಲುಗಳು ಸಿಗುತ್ತವೆ ಅಲ್ವಾ ಮಕ್ಕಳೇ? ಇಷ್ಟೆಲ್ಲ ಗಿಡಗಳನ್ನು ನಾವು ನಾವು ಗಿಡಗಳನ್ನು ಬೆಳೆಸಬೇಕು ಅಂತ ಗುರುಗಳು ಹೇಳ್ತಾರೆ. ಸಭಿ ಎಲ್ಲರೂ ಕೂಡ ಹೇಳ್ತಾರೆ ಏನಂತ, ಗುರುಜಿ ಹಮ್ ಹರ್ ಸಾಲ್ ಸ್ಕೂಲ್ ಮೇ ವನ ಮಹೋತ್ಸವ ಮನಾಯಂಗೆ. ಗುರುಗಳೇ, ನಾವು ಪ್ರತಿ ವರ್ಷ, ಹರ್ ಸಾಲ್ ಅಂದರೆ ಪ್ರತಿ ವರ್ಷ ಶಾಲೆಯಲ್ಲಿ ನಾವು ವನ ಮಹೋತ್ಸವವನ್ನು ಮಾಡೋಣ ಅಂತ ಹೇಳ್ತಾರೆ. ಆಗ ರಾಜೀವ್ ಅನ್ನುವಂಥ ಹುಡುಗ ಹೇಳ್ತಾನೆ, ಗುರುಜಿ ಮೈ ಹರ್ ಸಾಲ್ ಅಪ್ನಾ ಜನ್ಮದಿನ ಏಕ್ ಪೇಡ್ ಲಗಾಕರ್ ಮನಾವುಂಗಾ. ಗುರುಗಳೇ, ನನ್ನ ಪ್ರತಿ ವರ್ಷ ನನ್ನ ಬರ್ತ್ಡೇ ಇರುತ್ತಲ್ಲ, ಜನ್ಮದಿನ, ಹುಟ್ಟಿದ ಹಬ್ಬ, ಅವತ್ತಿನ ದಿನ ನಾನು ಏನು ಮಾಡ್ತೀನಿ, ಒಂದು ಗಿಡವನ್ನು ಬೆಳೆಸ್ತೀನಿ, ಗಿಡವನ್ನು ಹಚ್ತೀನಿ ಅಂತ ಹೇಳ್ತಾನೆ. ಆಗ ಗುರುಗಳು ಹೇಳ್ತಾರೆ, ಬಚ್ಚೋ ತುಮ್ ಸಭಿ ಐಸಾ ಹಿ ಕರೋಗೆ ತೋ ಯಹ ಧರ್ತಿ ಹರಿ ಭರಿ ಹೋ ಜಾಯೇಗಿ ಅಂತ ಹೇಳ್ತಾರೆ. ಗುರುಗಳು ಹೇಳ್ತಾರೆ, ಈಗ ರಾಜೀವ್ ಹೇಳಿದ್ನಲ್ಲ, ಅವನ ಅವನು ಹುಟ್ಟಿದ ಹಬ್ಬದ ದಿನ ಗಿಡವನ್ನು ಒಂದು ಬೆಳೆಸಿ ಗಿಡವನ್ನು ಹಚ್ಚಿ ನಾನು ನನ್ನ ಹುಟ್ಟಿದ ಹಬ್ಬವನ್ನು ಮಾಡ್ಕೋತೀನಿ ಅಂತ ಹೇಳಿದಾಗ ಹೇಳ್ತಾನಲ್ಲ, ಆಗ ಗುರುಗಳು ಹೇಳ್ತಾರೆ ಏನಂತ, ಎಲ್ಲರೂ ಕೂಡ ನೋಡಿ ಮಕ್ಕಳೇ, ಎಲ್ಲರೂ ಕೂಡ ಇದೇ ರೀತಿಯಾಗಿ ಗಿಡಗಳನ್ನು ಬೆಳೆಸಿದರೆ ನಮ್ಮ ಭೂಮಿ, ಧರ್ತಿ ಅಂದರೆ ಭೂಮಿ, ಭೂಮಿ ಹಸಿರಿನಿಂದ ತುಂಬುತ್ತದೆ, ಹರಿಭರಿ ಹೋ ಜಾಯೇಗಿ ಅಂತ ಖುಷಿಯಿಂದ ಹೇಳ್ತಾರೆ ಗುರುಗಳು. ಏನಂತ, ನಮ್ಮ ಭೂಮಿ ಹಸಿರಿನಿಂದ ತುಂಬುತ್ತದೆ. ಸರಿನಾ ಮಕ್ಕಳೇ? ಎಲ್ಲರೂ ಕೂಡ ನಾವು ಗಿಡಗಳನ್ನು ಬೆಳೆಸಬೇಕು. ಗಿಡಗಳಿಂದ ಏನೇನು ಲಾಭ ಇದೆ ಅನ್ನೋದನ್ನು, ಏನೇನು ಉಪಯೋಗ ಇದೆ ಅನ್ನೋದನ್ನು ಕೂಡ ನಾವು ತಿಳ್ಕೊಂಡ್ವಿ ಅಲ್ವಾ ಮಕ್ಕಳೇ? ಎಲ್ಲರೂ ಕೂಡ ಗಿಡಗಳನ್ನು ಬೆಳೆಸಬೇಕು, ಗಿಡಗಳ ರಕ್ಷಣೆ ಮಾಡಬೇಕು ಅಲ್ವಾ? ಹಾಗಾಗಿ ಆದರೆ ನಮ್ಮ ಭೂಮಿಯೆಲ್ಲ ತಂಪಾಗಿ ಹಸಿರಿನಿಂದ ಕೂಡಿರ್ತದೆ, ಒಳ್ಳೆಯ ಗಾಳಿ ಸಿಗ್ ಸಿಗ್ತದೆ, ಹಾಗೆಯೇ ನೆರಳು, ಮಳೆ ಎಲ್ಲವೂ ಕೂಡ ಸರಿಯಾದ ಕಾಲಕ್ಕೆ ಮಳೆ ಆಗ್ತದೆ, ಗಾಳಿ, ಬೆಳಕು, ಗಾಳಿ ನಮಗೆ ಚೆನ್ನಾಗಿ ಸಿಗ್ತದೆ. ಅರ್ಥ ಆಯ್ತಾ ಮಕ್ಕಳೇ? ಇನ್ನು ಈ ಒಂದು ಪಾಠದಲ್ಲಿ ಬರುವಂಥ ಅನೇಕ ಹೊಸ ಪದಗಳ ಅರ್ಥಗಳನ್ನು ನಾವೀಗ ಒಂದೊಂದಾಗಿ ನೋಡುತ್ತಾ ಹೋಗೋಣ. ಪಾಠ ಪಂಚವೀಸ್ ವನ ಮಹೋತ್ಸವ ಶಬ್ದಾರ್ಥ. ಪರ್ಯಾವರಣ ಪರಿಸರ, ವನ ಮಹೋತ್ಸವ ವನ ಮಹೋತ್ಸವ, ಲಾನೆ ತರುವುದಕ್ಕಾಗಿ, ಮನಾಯ ಮಾಡುವುದು, ಪೇಡ್ ಗಿಡ, ಬಾಡ್ ವೃತ್ತ, ರೋಜ್ ಪ್ರತಿದಿನ, ವರ್ಷ ಮಳೆ, ಶುದ್ಧ ಶುದ್ಧವಾದ, ಹವಾ ಗಾಳಿ, ಮಿಲ್ತಿ ಸಿಗುತ್ತದೆ, ಛಾಯಾ ನೆರಳು, ಸಾಲ್ ವರ್ಷ, ಧರ್ತಿ ಭೂಮಿ, ಹರಿ ಹಸಿರಿನಿಂದ, ಔರ್ ಎಲ್ಲ ಕಡೆ, ಭರಿ ತುಂಬುವುದು. ಅರ್ಥ ಆಯ್ತಾ? ನೋಡಿ, ವನಮಹೋತ್ಸವ ಪ ಪಾಠದಲ್ಲಿ ಬರುವಂಥ ಅನೇಕ ಹೊಸ ಪದಗಳ ಅರ್ಥಗಳಿವೆಲ್ಲವೂ. ಸರಿನಾ ಮಕ್ಕಳೇ? ಎಲ್ಲರೂ ಕೂಡ ಪದಗಳ ಅರ್ಥಗಳನ್ನು ಬರ್ಕೊಳ್ಳಿ, ಪಾಠದ ವಿವರಣೆಯನ್ನು ಆಲಿಸಿ, ಸರಿನಾ? ಈ ಒಂದು ವಿಡಿಯೋ ನಿಮಗೆ ಲೈಕ್ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ನಮ್ಮ ವಿಡಿಯೋನ ಶೇರ್ ಮಾಡಿ. ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಒಂದು ಲೈಕ್, ಕಮೆಂಟ್ ನಮಗೆ ತುಂಬ ಪ್ರೋತ್ಸಾಹದಾಯಕವಾಗಿರುತ್ತದೆ. Thanks for watching.